ನಕ್ಸಲೇನಿದೆ ಅವ್ರನ್ನ ಮತ್ತೆ ವಾಪಸ್ಸು ಸಮಾಜದಲ್ಲಿ ಅವರು ಒಳ್ಳೆಯ ಬೆಳವಣಿಗೆ ಈ ನಕ್ಸಲ್ ಅವ್ರ ಮೇಲೆ ಶರಣಾಗತಿ ಮಾಡಿಸೋದ್ರಿಂದ ಒಂದು ಸಂದೇಶ ಒಂದು ಸಂದೇಶ ಹೋಗ್ತದೆ ಅಂದ್ರೆ ಹೈಯೆಸ್ಟ್ ಲೆವೆಲ್ ಮುಖ್ಯಮಂತ್ರಿಗಳ ಸಂದೇಶ ಹೋಗ್ತದೆ ಅದರಿಂದ ಒಂದು ಒಳ್ಳೆಯ ಕೆಲಸ ಆಗ್ತದೆ ನಕ್ಸಲಿಸಮ್ ಬೆಳಿಬೇಕಂತ ಬೆಳಿಬೇಕಂತ ಒಳ್ಳೆ ಯಾವ್ದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಬಿಡ್ಕೊಂಡು ಎಲ್ಲರೂ ರಾಜಕೀಯ ಮಾಡಕ್ ಅಂದ್ರೆ ಅದು ಜನ ಇದ್ರೆ ನೋಡಿದ್ರಿ ತಮ್ಮ ಎಷ್ಟೆಲ್ಲ ಅನಾಹುತಗಳು ಈ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೆಲ್ಲ ಅಡಿ ಭಾರತ ದೇಶದಲ್ಲಿ ಎಲ್ಲಾ ಕಡೆನೂ ಕೂಡ ಆಂಧ್ರ ಪ್ರದೇಶ ಇರ್ಬೋದು ಒಡಿಶಾ ಇರ್ಬೋದು ಉತ್ತರ ಪ್ರದೇಶ ಇರ್ಬೋದು ಬಿಹಾರ್ ಇರ್ಬೋದು ಅನೇಕ ರಾಜ್ಯಗಳಲ್ಲಿ ಎಲ್ಲಾ ಕಡೆ ಮಹಾರಾಷ್ಟ್ರಲ್ಲಿ ಅವ್ರನ್ನ ಮುಖ್ಯಮಾಣಿಗೆ ಕರ್ಕೊಂಡು ಇದು ಮಾಡುವಂತಹದ್ದು ಸದ್ಯ ಸಾಮಾನ್ಯ ಮತ್ತು ಮುಖ್ಯಮಂತ್ರಿಗಳ ಕಲೆಯ ಕರ್ಕೊಂಡ್ರೆ ಮುಖ್ಯಮಂತ್ರಿಗಳಿಂದ ಆದ್ರೆ ಮುಂದಿನ ಅವ್ರಿಗೂ ಕೂಡ ಒಂದು ಸಂದೇಶ ಹೋಗ್ತದೆ ಇದರಿಂದ ನಕ್ಸಲ್ ಅಂತ ರಾಜ್ಯಗೊಳ್ಳಕ್ಕೆ ಸಾಧ್ಯ ಆಗ್ತದೆ